ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ತಾಂಬಾ ಗ್ರಾಮದ ಹದಗೆಟ್ಟ ರಸ್ತೆ. ತಾಂಬಾ ಬಂತನಾಳ ಮುಖ್ಯ ರಸ್ತೆಯಿಂದ ಗುತ್ತಿ ಬಸವಣ್ಣ ನಲವತ್ತೆರಡರ ಉಪ ಕಾಲುವೆಗೆ ಹೊಂದಿರುವ ಈ ರಸ್ತೆ ತಾಂಬಾ ಬಂತನಾಳ ಹಳೆ ವಾಡೆ ರಸ್ತೆ ಸೇರುತ್ತದೆ. ಈ ರಸ್ತೆಗೆ ಎಪ್ಪತ್ತರಿಂದ ಎಂಬತ್ತು ತೋಟದ ವಸತಿ ಮನೆಗಳಿವೆ. ಸುಮಾರು ಇಪ್ಪತ್ತರಿಂದ ಮೂವತ್ತು ಮಕ್ಕಳು ತಾಂಬಾ ಶಾಲೆಗೆ ಬರುತ್ತಾರೆ. ಸ್ವಲ್ಪ ಮಳೆಯಾದರೆ ಸಾಕು ರಸ್ತೆ ಕೆಸರುಗದ್ದೆಯಾಗಿ ಶಾಲಾ ಮಕ್ಕಳಿಗೆ, ರೈತರಿಗೆ ಹಾಗೂ ಬೈಕ್ ಸವಾರರಿಗೆ, ವಾಹನ ಚಾಲಕರಿಗೆ ಪರದಾಡುವಂತಾಗಿದೆ. ಮುಖ್ಯವಾಗಿ ಇಲ್ಲಿ ವಾಣಿಜ್ಯ ಬೆಳೆಯಾದ ಲಿಂಬೆ ಹಣ್ಣು ಮಾರುಕಟ್ಟೆಗೆ ಸಾಗಿಸಲು ಆಗದೆ ಪರದಾಡುವಂತಾಗಿದೆ. ಈ ರಸ್ತೆಯ ಬಗ್ಗೆ ಶಾಸಕರಿಗೆ ಹಾಗೂ ಜನಪ್ರತಿನಿಧಿಗಳಿಗೆ, ಗ್ರಾಮ ಪಂಚಾಯತ್ ಅವರಿಗೆ ಹಲವಾರು ಬಾರಿ ಮನವಿ ಕೊಟ್ಟರೂ ಪ್ರಯೋಜನವಾಗಿಲ್ಲ. ಅತಿ ಶೀಘ್ರದಲ್ಲಿ ರಸ್ತೆ ಸುಧಾರಣೆ ಮಾಡದಿದ್ದರೆ ಗ್ರಾಮದ ರೈತರೊಂದಿಗೆ ಬಂದು ಉಗ್ರ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಜಿಲ್ಲಾ ರೈತ ಬಿಜೆಪಿ ಮೋರ್ಚಾ ಉಪಾಧ್ಯಕ್ಷ ಶಿವರಾಜ್ ಕೆಂಗನಾಳ್ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ.
ಕಾಶಪ್ಪ ಕ್ಯಾನಾಳ್ರಿ ಸೋಣ್ಣ.
ಹಾಂ.
ಹಿಂಗೆ ಇವು ಬಾತ್ನಾಳ್ ರೋಡ್ ಸಡ್ಕಿಂದಿಂದ ಇದು ಹಳಿ ವಾಡಕ್ಕೆ ಹೋಗುತ್ತನ ರಸ್ತೆ ಬಾದಾಗಿದೆ. ಇದಕ್ಕೆ ಏನ್ರಿ ಮಾಡಿ ಮಾಡ್ರಿ. ಕಾಲು ಜಾರಿ ಬಿದ್ದೀನಿ ನೋಡ್ರಿ, ಇಲ್ಲಿ ಕಾಲು ಹಿಡ್ದವ ಮೊದಲೇ. ಇಲ್ಲಿ ಶಾಲಿ ಹುಡುಗರು ತೊಂದ್ರೆ ಭಾಳ ಅದ, ನೂರಾರು ಚಿಕ್ಕ ಹೋಗೋದು ಬರೋದು ಭಾಳ ತೊಂದ್ರೆ ನಡ್ದದೆ. ಅದಕ್ಕಾಗಿ ಇದಕ್ಕೆ ಏನ್ರಿ ಮಾಡಿ ಆ ಹುಡುಗರ ಸಂಬಂಧ ಮಾಡ್ರಿ. ಹ್ಯಾಂಗಾರಿ ನಾವು ರೈತರು ಬೀಳನಕ ಏಳನಕ ಹೋಗ್ತೇವೆ ಬರ್ತೇವೆ. ಇಲ್ಲಿ ಭಾಳ ಎಲ್ಲ ಕಡೆ.
ನಿಂಬಿಕಾಯಿ ಬೆಳಿತೀರೇನು?
ಹಾಂ, ನಿಂಬಿಕಾಯಿ ಡ್ಯಾಗ ಅವು ಇವು ಹೋಗೋದು ಭಾಳ ತೊಂದ್ರೆ ಹಿಡ್ದಾವ್ರಿ ನೋಡ್ರಿ. ಇದು ಒಟ್ಟು ಹೈರಾಣ, ಹ್ಯಾಂಗೆ ಹೋಗೋದು ಹ್ಯಾಂಗೆ ಬರೋದು, ಮಾಲ ಮಸೀಲಿ ಎಲ್ಲ ಗಾಡಿಗಳು ಸಹ ಹೋಗಲಾಗ್ಯಾವ್ರಿ ಇಲ್ಲಿ. ಅದಕ್ಕಾಗಿ ಇದು ನೋಡ್ರಿ ಒಂದು ಜರ ಇದು ಹ್ಯಾಂಗದ ಪರಿಸ್ಥಿತಿ, ರೋಡ್ ಒಂದು ಮಾಡಿಕೊಟ್ರೆ ಇಲ್ಲಿಕಂದ್ರೆ ಅನುಕೂಲ ಆಗ್ತದ ನೋಡ್ರಿ. ಹುಡುಗರು ಪಡುಗರು ಹೈರಾಣ, ಮಳ್ಯಾಗ ಹೋಗೋದು ಬರೋದು ಬೀಳಕತ್ತ ಮಗ್ಗಲಕ್ಕೆ ಕ್ಯಾನಲ್ ಅದ. ಇದಕ್ಕೆ ಏನ್ರಿ ಕಡಿ ಸುಮ್ಮ ಗರ್ಸ ಏನ್ರಿ ಡಾಂಬ್ರಿ ಮಾಡಿಬಿಟ್ರಿ ಹಳಿ ವಾಡಕ್ಕೆ ಹೋಗುತ್ತಾನ ಅಂದ್ರೆ ನಡೀತದೆ ಇದು. ಅದಕ್ಕೆ ಇನ್ನು ಮುಂದೆ ಹೆಚ್ಚಿಂದ ಏನು ಹೇಳೋದು, ಹ್ಯಾಂಗೆ ಮಾಡ್ತೀರಿ ನೋಡ್ರಿ.
ನಿಮ್ಮ ಹೆಸರು ಕಾಕ?
ಹೆಸರು ಶಿವಪ್ಪ ಕಾಶಿನಾಥ್ ಕ್ಯಾನಾಳ ರೀ.
ಹಾಂ ರೀ.
ನಮ್ಮ ಹೆಸರು ಸಂಗಪ್ಪ ದಿವ್ಟಿಗ್ರಿ.
ಹಾಂ ರೀ.
ಮತ್ತು ಇದೇನದ್ರಿ, ಸಾಲಿ ಹುಡುಗರಿಗೆ ಇದು ಹೋಗೋದು ಬರೋದು ಭಾಳ ತ್ರಾಸ ಆಗ್ಲಕತ್ತದ ರೀ. ಯಾಕಪ್ಪ ಹತ್ತು ಹದಿನೈದು ಹುಡುಗರು ಅವ್ರಿ ಸಾಲಿವು. ಮತ್ತು ದಿನಾನು ಬರ್ತಿ ಹೋಗೋದು ಬರೋದು ವಾರಕ್ಕೆ ತಪ್ಪ ಅಂತಂದ್ರೆ ನಮಗೇನು ತ್ರಾಸಿಲ್ಲ. ಮಳೆ ಐತಪ್ಪ ಅಂತಂದ್ರೆ ಭಾಳ ತ್ರಾಸ ಅದ ರೀ.
ಹಾಂ ರೀ.
ಯಾವಾಗ ಹೊಲ್ದಾಗ ಬೆಳೆದಿದ್ದು ಮಾಲ ಮಸಿಲ ಒಯ್ದಕ್ಕೂ ಒಯ್ದು ಮಾರ್ಕೋಬೇಕು ಅಂತಂದ್ರೆ ಸುದಕ್ಕೆ ಸ್ವತಂತ್ರ ಇಲ್ದಂಗೆ ಆಗ್ಯದ ರೀ.
ಹಾಂ ರೀ.
ಹ್ಞೂ ರೀ, ಭಾಳ ತೊಂದ್ರೆ ನಡೆದವ್ರಿ ಅನೇಕದಿಂದ ಈ ದಾರಿದಿಂದ ಭಾಳ ಎಲ್ಲ ಮೇನ್ ಬಂತ್ನಾಳಕ ರೂಟು ಬಡು ಏನು ಕೆನಾಲ್ ಬರ್ತದಲ್ಲ ರೀ, ಅದೇ ರಸ್ತೆನೇ ರೀ ಸದ್ಯ ಒಟ್ಟು ಹೊರಸಾಗಿದೆ ಎಲ್ಲ ರೀ.
ಹಾಂ ರೀ. ಹಾಂ ರೀ.
ಎಲ್ಲ ಹೇಳಿ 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 ಸಾಕಾಗ್ಯದ ರೀ. ಯಾರು ತಕರಾರು ಇದು ತರ್ಕ ತಲೆಯಾಗ ತೊಳೋದಾಗ್ಯಾರ ರೀ, ಮಾಡಕ್ಕೆ ತಯಾರಿಲ್ಲ.
ಹಾಂ ರೀ.
ಅದೇ ನಿಮ್ಗೆ ಎಲ್ಲರೂ ಕೈ ಮುಗಿದ್ರೆ ಹೇಳೋದಪ್ಪ ಅಂತಂದ್ರೆ ಈಗ ಭಾಳ ಸಾಲಿ ಹುಡುಗರ್ದಿಂದ ತ್ರಾಸ ರೀ. ಮತ್ತೊಂದು ರೈತರು ಹೆಂಗೆ ಹೋಗ್ತೇವೆ ಬರ್ತೇವ್ರಿ ನಾವು.
ಹಾಂ ರೀ.
ಸಾಲಿ ಹುಡುಗರ್ದ ಭಾಳ ಮೇಲದ್ರಿ, ಪಟ್ ಪಟ್ ಹಾಕೊಂಡು ಬೀಳೋದು ಹೇಳೋದು ಇವೆಲ್ಲ ಅನೇಕ ಥರದ ಈ ಕಡೆ ಮಗ್ಗಲಕ್ಕೆ ಕೆನಾಲ್ ಅದ ರೀ.
ಹಾಂ ರೀ. ಹಾಂ ರೀ.
ಸರಿ ತಪ್ಪ ಆ ಕಡೆ ಹೋಗಿ ಬಿದ್ರಪ್ಪ ಅಂತಂದ್ರೆ ಏನು ಮಾಡಿದ್ರಿ ನಾಳೆಗೆ ಸತ್ತು ಬಳಕ ಬರ್ತೀರಿ.
ಹ್ಞೂ.
ಇರಾಟಿಗೆ ನಿಮಗೆ ಎಲ್ಲರಿಗೆ ಹೇಳಿ ಕೇಳ್ತೀನಿ ಮಾಡ್ರಿಪ್ಪ ಅಂತ ಇದೇ ಒಂದು ಹೇಳಿದ್ರಿ, ಮತ್ತೊಂದು ಏನೂ ಇಲ್ರಿ.
ಹಾಂ ರೀ.
ಹ್ಞೂ.
ಶಾಲಿ ಮಕ್ಳು ಎಷ್ಟು ಅದಾವ್ರಿ ಇಲ್ಲಿ ಈ ಭಾಗದಾಗ?
ನಮ್ಮೂರಿ ನಮ್ಮ ಮನೆಗೆ ಮೂರವ್ರಿ, ಎಳ್ಕೊಟ್ಟವ್ರು ಒಂದು ಐದಾರು ಏಳು ಹುಡುಗರು ಅವ್ರಿ, ಒಂದು ಹತ್ತು ಹದಿನೈದು ಹುಡುಗರು ಅವ್ರಿ ಅಪ್ಪ.
ಹಾಂ ರೀ. ಹಾಂ ರೀ.
ಹ್ಞೂ ರೀ.
ಹಾಂ ರೀ.
ಹ್ಞೂ ರೀ. ದಿನಾನು ಪ್ರತಿ ಹೋಗುದೇ ಬರೋದೇ ರೀ. ಇಟ್ಟು ಮಳೆಗೆ ಹೋಗ್ತಾವ, ಮಳೆಗೆ ಬರ್ತಾವ.
ಹಾಂ ರೀ. ಹ್ಞೂ
ಇವತ್ತು ಮಳೆ ಹತ್ತಿದ ಬ್ಯಾಡಪ್ಪ ಅಂತಂದ್ರೆ ಪೇಪರ್ ಅವ ಕಳ್ಸಿರೋ ಸರ್ಗಳನ್ನ ಮತ್ತೆ ತೊಗೊಂಡು ಹೋಗಿದ್ದೇವ್ರಿ ಹಂಗೆ ಬೀಳ್ಕೋತ ಹೇಳ್ಕೋತ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ರೀ. ಹ್ಞೂ ರೀ.
ಒಟ್ಟು ಈ ರಸ್ತೆ ಆಗಬೇಕು.
ಆಗ್ಬೇಕ್ರಿ ರಸ್ತೆ ರೀ. ರಸ್ತೆ ಆಗ್ಲಿಕ್ಕಪ್ಪ ಭಾಳ ಹೈರಾಣದ್ರಿ. ಎಷ್ಟೊತ್ತು ಹೋಗೋದು ಎಷ್ಟೊತ್ತು ಬರೋದ್ರಿ.
ಹ್ಞೂ.
ಕೆಸರಾಗ ಹೆಣ್ಮಕ್ಳು ಹೋಗ್ತಾರ, ಬ ಹುಡುಗರು ಹೋಗ್ತಾವ, ನಾವು ಹೋಗ್ತೇವೆ.
ಲಿಂ
ಒಂದು ಗಾಡಿ ಸದಕ್ಕೆ ಬರೋದಿಲ್ಲ, ಟ್ಯಾಕ್ಟ್ರಿ ಬರೋದಿಲ್ಲ, ಏನೂ ಬರೋದಿಲ್ಲ. ಹೋಗ್ಬೇಕು ತರ್ಬೇಕಪ್ಪ ಅಂತಂದ್ರೆ ಹೊಲ್ದಾನ ಮಾಲುಗಳು
ಲಿಂಬೆ ಬೆಳೆ ಮಳೆ ಬಂದಕ್ಕಾರ ಏನು ಮಾಡ್ತೀರಿ? ಹಾಳಾಗ್ತವೇನು?
ಹಾಳಾಗ್ತಾವ್ರಿ. ಮತ್ತೆ ಒಯ್ದಿಗೆ ದಾರಿನೇ ಇರೋದಿಲ್ಲ ರೀ, ಕೆಸರು ಇರ್ತದ. ಮತ್ತೆ ಏನು ಮಾಡೋದ್ರಿ, ಎಲ್ಲ ಅಲ್ಲೇ ಬಿದ್ದು ಕೆಡ್ತಾವ್ರಿ.
ಹಾಂ.
ಮತ್ತೆ ಮಾಡೋದೇನದು ಹೊರಗೆ ಬಿದ್ರೆ ಹೋಯ್ತೇವ್ರಿ, ಹೊರಗೆ ಬಿದ್ರೆ ಬಿಟ್ಟು ಬಿಡ್ತೇವ್ರಿ ಅಲ್ಲೇ.
ಹ್ಞೂ.
ಹ್ಞೂ ರೀ.
ಒಟ್ಟು ಈ ರಸ್ತೆ ಆಗ್ಬೇಕು ರೀ.
ರಸ್ತೆ ಆಗ್ಯಾಬೇಕ್ರಿ ಅದು.
ಹಾಂ.
ಹ್ಞೂ ರೀ.
ನೀವು
ಭಾಳ ತ್ರಾಸ ಅದ ರೀ ಇದು, ಹೊರಗಡೆ ತ್ರಾಸ ಏನಿಲ್ಲ ರೀ. ಹ್ಞೂ ರೀ.
ನಿಮ್ಮ ಹೆಸರು ರೀ?
ಸಂಗಪ್ಪ ಡ್ಯೂಟಿಗೆ ರೀ, ತಾಂಬದವ್ರಿ.
ತಾಂಬಾ. ಹಾಂ.
ಹ್ಞೂ ರೀ.
ಏನು ಈ ರೈತರ ರಸ್ತೆ ಸುಧಾರಣಾ ಬೇಡಿಕೆ ಇದು ದಶಕದ ಬೇಡಿಕೆಯಾಗಿದ್ದು ನಮ್ಮ ಗಮನಕ್ಕೆ ಐತಿ. ಮೊದಲಿನ ಹಿಡ್ಕೊಂಡು ನಾವು ಈ ರಸ್ತೆ ಸುಧಾರಣೆಗೋಸ್ಕರ ನಾವು ಎಲ್ಲ ಜನಪ್ರತಿನಿಧಿಗಳಾಗಲಿ, ಎಲ್ಲ ಅಧಿಕಾರಿ ವರ್ಗದವ್ರಿಗಾಗಲಿ ಹಾಗೂ ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ಆಗಲಿ ಎಲ್ಲರಿಗೂ ಈ ವಿಷಯ ನಾವು ಪ್ರಸ್ತಾಪ ಮಾಡಿದ್ದೀವಿ ಹಾಗೂ ಮನವಿ ಸುದ ಈ ರೈತರ ಪರವಾಗಿ ನಾವು ರೈತ ನಿಯೋಗ ಸಮೇತ ಅವರನ್ನು ಕೊಟ್ಟಿದ್ದು ಆಗ್ಯದ. ಹಾಗಾಗಿ ಇಲ್ಲಿ ಅಲ್ಪ ಸ್ವಲ್ಪ ಮಳೆ ಬಂದರೂ ಕೂಡ ಈ ರಸ್ತೆ ಪೂರಾ ಹದಗೆಟ್ಟು ರಸ್ತೆ ಹಾಳಾಗಿ ಅದು ರಾಡಿ ಆಗಿ ಏನು ಒಂದು ಬೈಕ್ ಹೋಗಲಿಕ್ಕಾದ್ರಾಗಲಿ ನಡ್ಕೊಂಡು ಹೋಗ್ಲಿಕ್ಕಾಗಲಿ ಭಾಳ ತೊಂದರೆ ಆಗ್ಲಿಕತ್ತದ. ಬೈಕ್ಗಳಲ್ಲಿ ಸ್ವಲ್ಪ ಮೂಮೆಂಟ್ ಆದ್ರೆ ಚಕ್ರದಲ್ಲಿ ಆ ಕೆಸರು ಸಿಕ್ಕಾಕೊಂಡು ಬೈಕ್ ಸ್ಕಿಡ್ಡಾಗಿ ಎಷ್ಟೋ ಕೆಳಗೆ ಬಿದ್ದು ಉದಾಹರಣೆಗಳು ಅದಾವ. ಹಾಗಾಗಿ ಇವತ್ತಿನ ದಿನ ಈ ಬಿಜಾಪುರ ಜಿಲ್ಲೆಗೆ ದೊಡ್ಡ ನಮ್ಮ ತಾಂಬಾ ಗ್ರಾಮ ಪಂಚಾಯತಿ ಐತಿ. ಇಡೀ ಜಿಲ್ಲೆಗೆ ದೊಡ್ಡ ಪಂಚಾಯತಿ, ಮೂವತ್ತೊಂಬತ್ತು ಸದಸ್ಯರನ್ನು ಒಳಗೊಂಡ ಒಂದು ಪಂಚಾಯತಿ. ಇಷ್ಟೆಲ್ಲ ಇದ್ದರೂ ನಮಗೆ ಅಭಿವೃದ್ಧಿ ವಿಷಯದಾಗ ಇನ್ನೂ ಹಿನ್ನಡೆನೇ ಐತಿ. ಹಾಗಾಗಿ ಈ ಏನು ರೈತರ ಬೇಡಿಕೆ ಅದ ಈ ಭಾಗದ್ದು ಬಂತನಾಳ ಮುಖ್ಯ ರಸ್ತೆಯಿಂದ ಹಳೆ ವಾಡೆ ರಸ್ತೆಯವರೆಗೆ ಇಲ್ಲಿ ಸುಮಾರು ಒಂದು ಎಪ್ಪತ್ತೆಂಬತ್ತು ಕುಟುಂಬಗಳು ತೋಟದ ವಸ್ತಿಯಾಗ ವಾಸ ಆಗಿದ್ದಾರೆ. ಅವರು ಪ್ರಮುಖವಾಗಿ ಲಿಂಬೆ, ದಾಳಿಂಬೆ, ದ್ರಾಕ್ಷಿ, ತೊಗರಿ, ಮೆಕ್ಕೆಜೋಳ ಎಲ್ಲ ಬೆಳೆಗಳು, ವಾಣಿಜ್ಯ ಬೆಳೆಗಳು ಬೆಳೀತಾರೆ. ಬೆಳೆಯೋದು ಕಷ್ಟಪಟ್ಟು ಬೆಳೆಯೋದು ಬೆಳೆಗಳು ಲಿಂಬೆ ಆಗಲಿ ಒಂದು ಮಾರುಕಟ್ಟೆಗೆ ಸಾಗಿಸ್ಲಿಕ್ಕೆ ಅವರಿಗೆ ಬಹಳ ತೊಂದರೆ ಆಗ್ಲಿಕತ್ತದ. ಹಾಗಾಗಿ ಆ ಬೆಳೆ ಅಲ್ಲೇ ತೋಟದಲ್ಲೇ ನಾಶವಾಗ್ಲಿಕತ್ತದ. ಹಾಗಾಗಿ ರೈತರು ನಮ್ಮ ಹತ್ತಿರ ಬಂದು ಇದು ಹೇಳಿಕೊಂಡಾಗ ನಾವು ಇದರ ಪರವಾಗಿ ಹೋಗ್ಲಾರ ಆಫೀಸಿಲ್ಲ, ಹೇಳಾರ ಜನಪ್ರತಿನಿಧಿ ಇಲ್ಲ. ಹಾಗಾಗಿ ಕೂಡಲೇ ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳಾಗಲಿ, ಜನಪ್ರತಿನಿಧಿಗಳಾಗಲಿ, ಶಾಸಕರಾಗಲಿ ಯಾರು ಇದನ್ನು ಗಮನಿಸಿಕೊಂಡು ಮುಂದೆ ಬಂದು ಆದಷ್ಟು ಬೇಗ ಈ ರಸ್ತೆ ಸುಧಾರಣೆ ಮಾಡಬೇಕು. ಈಗ ನಾವು ಹೇಳೋದು ಕೇಳೋದು ಮುಗಿದ ಟೈಮ್ ಅದ. ಹಾಗಾಗಿ ಇಲ್ಲಿ ಶಾಲಾ ಮಕ್ಕಳು ನಾವು ನೋಡಿದೆವು, ಬೆಳಿಗ್ಗೆ ಶಾಲಾ ಮಕ್ಕಳು ಒಂದು ಇಪ್ಪತ್ತು ಮೂವತ್ತು ಶಾಲಾ ಮಕ್ಳು ಅದಾವ. ಸ್ಕೂಲಿಗೆ ಹೋಗ್ಲಿಕ್ಕೆ ಟೈಮ್ ಆಗುತ್ತೆ ಅಂತೇಳಿ ಹನ್ನೊಂದಾದರೂ ಈ ರಸ್ತೆದಾಗೆ ಒದ್ದಾಡಕತ್ತಿದ್ದರು. ಹಾಗಾಗಿ ಇವೆಲ್ಲ ಗಮನಕ್ಕೆ ಅದಾವ. ಒಂದು ಮಾನವೀಯತೆ ದೃಷ್ಟಿಯಿಂದ ಒಂದು ಒಂದು ಅಭಿವೃದ್ಧಿ ಚಿಂತನೆ ವಿಷಯ ಎಲ್ಲರ ಗಮನಾಗ ಇರಬೇಕು. ಹಾಗಾಗಿ ದಯವಿಟ್ಟು ನಾನು ಮತ್ತೊಮ್ಮೆ ಈ ಮುಖಾಂತರ ಮನವಿ ಮಾಡ್ತೀನಿ, ಆದಷ್ಟು ಬೇಗ ಈ ರಸ್ತೆ ಸುಧಾರಣೆ ಮಾಡಿರಿ. ಮಾಡಲಿಲ್ಲ ಅಂದರೆ ನಾವಿನ್ನು ಕಾಯೋದು ಅವಶ್ಯಕತೆ ಇಲ್ಲ ಅನಿಸುತ್ತೆ. ಯಾಕಂದರೆ ಕಾಯ್ದು ಕಾಯ್ದು ಹತ್ತು ಒಂದು ಹತ್ತು ವರ್ಷ ದಶಕಗಳೇ ಆಯಿತು, ಯಾರೂ ಇದಕ್ಕೆ ಮನಸ್ಸು ಮಾಡ್ತಾಯಿಲ್ಲ ರಸ್ತೆ ಮಾಡ್ಲಿಕ್ಕೆ, ಎಲ್ಲರೂ ನಿರ್ಲಕ್ಷ್ಯ ಮಾಡಾಕತ್ತಾರ. ಹಾಗಾಗಿ ನೀವು ಮಾಡದೇ ಇದ್ದರೆ ಈ ರೈತರ ಒಂದು ನಿಯೋಗ ತಗೊಂಡು ನಾವು ಉಗ್ರವಾದ ಪ್ರತಿಭಟನೆ ಮಾಡಬೇಕಾಗ್ತದ. ಬರ್ತೇವೆ ನಾವು, ರಸ್ತೆಗಿಳಿಯೋ ತನಕ ಕೆಲಸ ಆಗಲ್ಲ. ಮಗು ಹತ್ರನೇ ತಾಯಿ ಹಾಲು ಕೊಡಾಳ ಕೊಡ್ತಾಳನ್ನೋದು ಇವಾಗಿಂದು ಮಾಡರ್ನ್ ಕಲಿಯುಗದಂಗೆ ಪ್ರತಿಭಟನೆ ಮಾಡಿದ್ರೆ ನಮಗೆ ನ್ಯಾಯ ಸಿಗ್ತದೆ ಅನ್ನೋ ಒಂದು ಮಟ್ಟಕ್ಕೆ ಬಂದುಬಿಟ್ಟೈತಿ ಪರಿಸ್ಥಿತಿ. ಹಾಗಾಗಿ ಎಚ್ಚೆತ್ಕೊಂಡು ರಸ್ತೆ ಮಾಡಿದ್ರೆ ಒಳ್ಳೆಯದು, ಮಾಡಲಿಲ್ಲಪ್ಪ ಅಂದ್ರೆ ನಾವು ಉಗ್ರವಾದ ಪ್ರತಿಭಟನೆ ಇವತ್ತು.